ಅರ್ಥ ಆಗಿಲ್ಲ.
ನಾನು ದಿವ್ಯ ಪಾಪ.
ಅಮ್ಮ?
ಅಮ್ಮ ಇಲ್ಲ.
ನವ್ಯ?
ಇಲ್ಲ.
ನವ್ಯ ಹೋದ್ಲಾ ಅವ್ರ ಗಂಡ ಮನೆಗೆ? ಫೋನ್ ಇಟ್ಬಿಟ್ಟು ಹೋಗವ್ರೆ.
ಅಮ್ಮ ಚಾರ್ಜರ್ ಕೊಟ್ಬಿಟ್ಟು ಹೋಗೋರೆ. ನಿಮ್ಗೆ ನಿಜ ನಾನು ಬೇಡವಾ?
ನೀನು ಯಾಕೆ ಅಳ್ತಾ ಇದೀಯಾ?
ನೀವು ಬೇಡವಾ ಬೇಕಾ ಹೇಳಿ. ನಂಗೆ ಇಲ್ಲೊಂದು ಮಾತು ಅನ್ಸ್ಕೊಂಡು ತಡ್ಕೊಂಡು ಆಗಲ್ಲ. ನಿಮಗೆ ನಾನು ಬೇಕಾ ಬೇಡವಾ?
ಬೇಕು.
ಡೈರೆಕ್ಟಾಗಿ ಒಂದು ಮಾತು ಹೇಳಿ.
ಹಾಂ.
ನನಗಿಲ್ಲ ಅನ್ಸ್ಕೊಂಡು ತಡ್ಕೊಂಡು ಆಗಲ್ಲ ಪಾಪ.
ಕಾಲೇಜು? ಕಾಲೇಜ್ ಹೋಗಲ್ಲ?
ಕಾಲೇಜ್ಗೆ ಹೋಗ್ತಾನಾಳೆ, ಅವರೆಲ್ಲ ಬರ್ತವ್ರೆ ಹುಡುಗರು ಅವ್ರಿಗೆ.
ಯಾರು?
ನಾನು ಅವ್ರ ಮಮ್ಮಿ ಅತ್ತೆ ಭಾಗ್ಯ ಅತ್ತೆ
ಎಲ್ಲಿಗೆ?
ಮನೆಗೆ.
ಏಂತಕ್ಕೆ?
ನೋಡಕ್ಕೆ ಪಾಪ ಆಗಲ್ಲ ನನಗೆ. ನಾನು ಬದುಕಲ್ಲ, ನಾನು ಬದುಕಲ್ಲ.
ಯಾಕೆ ಅಳ್ತಾ ಇದೀಯಾ?
ನಾನು ಹಿಂಗಿರ್ಲಿ ನೀವು ಹೇಳಿದ್ರೆ, ನಾನು ಹಿಂಗಿರ್ಲಿ
ನೋಡ್ಕೊಂಡು ಮಾತಾಡು, ಅಮ್ಮ ಬಂದ್ಗಿಂದರು.
ಸಾಯ್ತೀನಿ.
ಹಾಂ.
ಸತ್ತರೆ ಸಾಯ್ತೀನಿ, ಆಗಲ್ಲ ನನಗೆ ಇದು.
ಏಯ್, ನಾನು ಇಲ್ವಾ, ಯಾಕೆ ಭಯ ಪಡ್ತೀಯ?
ಪಾಪ.
ಯಾಕೆ?
ಇವತ್ತು ಏನೇನೋ ಯಾರ್ಯಾರು ಏನೇನೋ ಬಂದು ಹೇಳಿದ್ರು ನಂಗೆ. ಆದರೂ ನಾನು ನಿಮ್ಮನ್ನ ನಂಬಿ ಫೋನ್ ಮಾಡಿದ್ದೀನಿ ಪಾಪ.
ಯಾರು ಏನೇನು ಹೇಳಿದ್ರು?
ಸಂಜನಾ, ಪ್ರಿಯಾಂಕಾ ಎಲ್ಲ ಏನೇನೋ ಹೇಳಿದ್ರು. ನಂಗೆ ಅದೇನು ಬೇಡ, ನೀವು ನನಗೆ ಮೋಸ ಮಾಡಲ್ಲ ಅಂತ ಗೊತ್ತಿದ್ದಕ್ಕೆ ನಾನು ಫೋನ್ ಮಾಡಿದ್ದೀನಿ ಪಾಪ.
ನಿನಗಂಗೆ ಅನ್ಸುತ್ತಾ ನಾನು ಆ ಥರ ಮಾಡ್ತೀನಿ ಅಂತ?
ಇಲ್ಲ ಇಲ್ಲ.
ಮತ್ತೆ?
ಬೇಕು, ನಾನು ಇಲ್ಲಿರಲ್ಲ. ನಂಗೆ ಈಗಲೇ ಮದುವೆ ಮಾಡ್ತವ್ರೆ.
ಈಗಲೇ?
ನಂಗೆ ನೀವು ಬೇಕು, ನಂಗೆ ಬೇಕು.
ಅಳ್ಬೇಡ, ಅಮ್ಮ ಬಂದ್ಗಿಂದರು ನೋಡ್ಕೊಂಡು ಮಾತಾಡು.
ನಂಗೆ ಬೇಕು.
ಹಲೋ, ಅಮ್ಮ ಬಂದ್ಗಿಂದರು ನೋಡ್ಕೊಂಡು ಮಾತಾಡು ಪ್ಲೀಸ್, ಪುನಃ ಹೊಡಿತಾರೆ.
ಸಾಯ್ತೀನಿ.
ಹಾಂ.
ನಾನು ಇರಲ್ಲ ಪಾಪ.
ಆಯ್ತು.
ಹೊಡಿತಾವ್ರೆ, ತುಂಬ ಹೊಡೆದ್ರಾ?
ಅವ್ರು ಹೊಡೆಯೋ ಏಟ್ಗಿಂತ ಕೇಳಿಸ್ಕೊಳಕ್ಕಾಗ್ತಿಲ್ಲ ಮಾತುಗಳು.
ಏನಂತವ್ರೆ?
ಏನೇನೋ ಸುಳ್ಗಾರಿಕೆ ಆಟ ಎಲ್ಲ, ನಂಗೆ ಅದು ಬೇಡ. ನನ್ಗೆ ಹೆಂಗೆಂಗೋ ಹೊಡೆದ್ರು, ನಂಗೆ ಅದು ಬೇಡ. ನಂಗೆ ನೀವು ಬೇಕು ಪಾಪ, ಪ್ಲೀಸ್.
ಇವಾಗ ಫೋನ್ ಇಕ್ಬಿಟ್ಟು ಹೋಗವ್ರೆ ಅಂತಂದ್ರೆ ನಿನ್ನ ಬಿಟ್ಟಿಡಿಯಕ್ಕೆ ಟ್ರೈ ಮಾಡ್ತವ್ರೆ.
ಇಲ್ಲ.